ಹಾಯ್, ಇವತ್ತೊಂದು ಡಿಫ್ರೆಂಟ್ ಗಿಡ ತೋರಿಸ್ಕೊಡ್ತೀನಿ ಬನ್ನಿ. Sweet lemon ಗಿಡ. ಲೆಮನಲ್ಲೇ ಇದೊಂದು ಲೆಮನ್ ಅಂದರೆ ನಿಂಬೆಹಣ್ಣು ಅಂದರೆ ಹುಳಿ ಇರುತ್ತೆ, ಬಟ್ ಈ ನಿಂಬೆಹಣ್ಣು ಕಾಯಲ್ಲಿ ಮಾತ್ರ ಹುಳಿ ಇರುತ್ತೆ, ಹಣ್ಣಾರೆ ಮಾತ್ರ ಸಖತ್ ಸ್ವೀಟ್ ಇರುತ್ತೆ. ಬನ್ನಿ ಆ ಗಿಡ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ನನ್ನ ಪಕ್ಕ ಏನು ನೋಡ್ತಿದ್ರೆ ಗಿಡ ಇದೇ, ಅದು Sweet lemon ಗಿಡ. ಇದು ಕಾಯಿ ತುಂಬ ಬಿಡುತ್ತೆ ಗಿಡದಲ್ಲಿ ಸಖತ್ತು. ಬನ್ನಿ ಬ್ಯಾಕ್ ಕ್ಯಾಮ್ರಾ ನೋಡಿ ತೋರಿಸ್ತೀನಿ ಗಿಡನ. ನೋಡಿ, ವರ್ಷ ಪೂರ್ತಿ ಇದು ಕಾಯಿ ಬಿಡುತ್ತೆ, ಪ್ರತಿ ದಿನ ಕಾಯಿ ಇರುತ್ತೆ, ಪ್ರತಿ ಯಾವಾಗ ಬೇಕಾದ್ರೂ <clears throat> ನೋಡ್ತಿರ್ಬೋದು. ನೋಡಿ ಕಾಯಿ, ಇಲ್ಲಿ ಕಾಯಿ ಬಿಡ್ತಾನೆ ಇರುತ್ತೆ ಸುಮ್ಮನೆ ಕಾಯಿನೇ ಇದು ವರ್ಷ ಪೂರ್ತಿ ಕಾಯಿ ಇರುತ್ತೆ ಹಣ್ಣು. ಇದು ಹಣ್ಣು ಯಾವ ರೀತಿ ಆಗುತ್ತೆಪ್ಪ ಅಂದರೆ ನೋಡಿ, ಸೇಮ್ ನಿಂಬೆಹಣ್ಣು ಬಿಟ್ಟಂಗೆ ಈ ಥರ ಹಸಿರು ಇರುತ್ತೆ, ಅದಾದಮೇಲೆ ಈ ಕಲರ್ ಬರುತ್ತೆ, ಅದಾದ ನೋಡಿ ಫುಲ್ ಹಳದಿ ಕಲರ್ ಬರುತ್ತೆ, ಕಿತ್ಲೆಹಣ್ಣು ಕಲರು ಫುಲ್ ಹಣ್ಣಾದಮೇಲೆ. ಈ ಹಣ್ಣು ಇದನ್ನ ಹಣ್ಣು ಕಿತ್ಕೊಂಡು ತಿನ್ಬೋದು ಆರಾಮಾಗಿ. ಕಿತ್ಕೊಂಡು ತಿಂದರೆ ಸ್ವೀಟ್ ಇರುತ್ತೆ, ಸಿಪ್ಪೆ ಸಮೇತ ತಿನ್ಬೋದು. ಇದು ಇದು ಕಿತ್ಕೊಂಡು ತಿಂದರೆ ಹುಳಿ ಇರುತ್ತೆ. ಇದೇ Sweet lemon ಗಿಡ. ನೋಡಿ, ಲೆಮನ್ ಕಿತ್ಕೊಂಡಿದ್ದೀನಿ, ಸ್ವೀಟ್ ಲೆಮನು. ಸೊ ಇವಾಗ ನಾನು ಇದನ್ನು ತಿಂತಾ ಇದ್ದೀನಿ. ಯಾವ ರೀತಿ ಇರುತ್ತೆ ಅಂದರೆ ಸಖತ್ತಾಗೈತೆ, ಲೈಟಾಗಿ ಹುಳಿ ಐತೆ, ಇನ್ನೂ ಹಣ್ಣಾಗಬೇಕಿದು. ಹಣ್ಣಾರು ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಇರುತ್ತೆ ಕಿತ್ತಂದ್ರೆ ಒಳಗಡೆ ಮಸ್ತು, ಒಂಥರ ಡಿಫ್ರೆಂಟ್ ಟೇಸ್ಟು, ಸಕ್ಕತ್ತಾಗೈತೆ ಮಾತ್ರ. ಒಂದು ಗಿಡ ನೀವು ತಂದು ಇಟ್ಕೊಳ್ಳಿ, ತಿನ್ನಿ, ಟೇಸ್ಟ್ ಮಾಡಿ, ಸಕ್ಕತ್ತಾಗಿರುತ್ತೆ.